ನಮ್ಮಲ್ಲೆಲ್ಲ ಕೆಲವು ಮೂಢ ಸಂಪ್ರದಾಯ ಇದೆ, ಅದು ಪ್ರಶ್ನೆ ಬೇರೆ. ಅದಕ್ಕಾಗಿ ಕೃಷ್ಣ ಹೇಳ್ತಾನೆ, ಪಾಪಿಷ್ಟಂ ದುರ್ಭಗಂ ನಗ್ನಂ ಉತ್ಕೃಷ್ಟ ನಾಸಿಕಂ ಮದ್ಯಂ ಪ್ರಾತರುತ್ತಾಯ ಪಾರ್ಶ್ವೆ ತದ್ಭವೇಪ ಲಕ್ಷಣ. ಬೆಳಗೆದ್ದು ಪಾಪಿಷ್ಟನನ್ನು ನೋಡಬೇಡ, ದುರ್ಭಗನನ್ನು ನೋಡಬೇಡ, ನಿನ್ನ ನಗ್ನತೆಯನ್ನು ನೀನು ನೋಡಬೇಡ. ಇವತ್ತು ನಗ್ನರಾಗಿ ಪೇಟೆಯಲ್ಲಿ ಹೋಗ್ತಾರೆ, ಪ್ರಶ್ನೆ ಬೇರೆ. ಹಾಗಂತೇಳಿ ಯಾರ ನಗ್ನತೆಯನ್ನು ನೋಡು? ಶ್ವೇತಾಂಬರ, ದಿಗಂಬರರು, ಅಶಕ್ತರು, ಬಾಲ್ಯ ಮಕ್ಕಳು, ಮನೋವೈಕಲ್ಯದವರು, ಇದನ್ನೆಲ್ಲ ನೋಡು. ಅಂದ್ರೆ ದಿವಾಮೈಥುನ ಬೇಡ ನಿನಗೆ, ಇದನ್ನು ಹೇಳ್ತಾರೆ. ಕೊನೆಗೆ ಪಾಪಿಷ್ಟಂ ದುರ್ಭಗಂ ನಗ್ನಂ ಉತ್ಕೃಷ್ಟ ನಾಸಿಕಂ ಅಂದ್ರೆ ಕೈ ಇದ್ದು ಇಲ್ಲದವರು, ಕಿವಿ ಇದ್ದು ಕೇಳದವರು. ನೋಡಿ, ಈ ಯೂನಿವರ್ಸಿಟಿಗೆ ಈ ಪಾಠ ಕೊಡಬೇಕಾದಂತ ಅವಶ್ಯಕತೆ ಇಲ್ಲ ಮಕ್ಕಳಿಗೆ. May 31 ತಂಬಾಕು ವಿರೋಧಿ ದಿನಾಚರಣೆ ಆಚರಣೆ ಮಾಡಬೇಕಂತ ಅನಿವಾರ್ಯತೆ ಇಲ್ಲ. ಯಾಕೆ? ನಿಮ್ಮ ತಂದೆ ತಾಯಿ ಪ್ರೀತಿಸುವುದಕ್ಕಿಂತ ಹೆಚ್ಚು ಯೂನಿವರ್ಸಿಟಿ ಪ್ರೀತಿಸ್ತದೆ ಈ ಕಾರ್ಯಕ್ರಮದ ಮೂಲಕ. ಇದೊಂದು ಸ್ಪೆಷಲ್ ಕ್ಲಾಸ್. ನಿಮ್ಮ MCom, MSW, MA ಪಾಠ ನಿಮ್ಮ ಲೆಕ್ಚರರ್ಸ್ ವರ್ಷ ಪೂರ್ತಿ ಹೇಳಿಕೊಡ್ತಾರೆ. ಎಲ್ಲರೂ ಗೌರವಾನ್ವಿತ ಪ್ರಾಚಾರ್ಯರಿದ್ದಾರೆ. ಅವರು ಹೇಳಿಕೊಡುವ ಸಿಲೆಬಸ್ ವರ್ಷದಲ್ಲಿ ಮುಗೀತದೆ. ವರ್ಷದಲ್ಲಿ ಮುಗಿಯುವ ಸಿಲೆಬಸ್ ಅಲ್ಲಿ 3 ಗಂಟೆಯ ಪರೀಕ್ಷೆಯಲ್ಲಿ ನೀವು ಅದನ್ನು ಬರೀತೀರಿ, ನಿಮ್ಮ ಪರ್ಫಾರ್ಮೆನ್ಸ್ ತೋರಿಸ್ತೀರಿ. ಪಾಸ್ ಆದರೆ ಮೇಲ್ದರ್ಜೆಗೆ ಹೋಗ್ತೀರಿ, ಫೇಲ್ ಆದರೆ ಸಪ್ಲಿಮೆಂಟ್ರಿ ಕಟ್ತೀರಿ. ಪಾಸ್ ಆದರೆ ಮೇಲ್ದರ್ಜೆಗೆ ಹೋಗ್ತೀರಿ, ಫೇಲ್ ಆದರೆ ಅದಕ್ಕೆ ಸಪ್ಲಿಮೆಂಟ್ರಿ ಇದೆ. ಆದರೆ ನಾನು ಹೇಳುವ ಸಬ್ಜೆಕ್ಟಿಗೆ ಸಪ್ಲಿಮೆಂಟ್ರಿ ಇಲ್ಲ. deaddiction ಇದು ಜೀವನದ ಪಾಠ. ದುಶ್ಚಟದಲ್ಲಿದ್ದವನಿಗೆ ಕೆಟ್ಟ ಮೇಲೆ ಬುದ್ಧಿ, ಮರದ ಮೇಲೆ ಮಲಗಿದವನಿಗೆ ಬಿದ್ದ ಮೇಲೆ ಎಚ್ಚರಿಕೆ. ಮತ್ತೆ ಮರದ ಮೇಲೆ ಮಲಗಲಿಕ್ಕೆ ಹೋಗುದಿಲ್ಲ. deaddiction ಅಂತ ಹೇಳಿದ್ರೆ ಸಿಂಬಳದಲ್ಲಿರುವ ಸೊಳ್ಳೆ ಅಂತ. ನಾನು ಹೇಳಿದಲ್ಲ, ಸರ್ವಜ್ಞ ಹೇಳಿದ್ದು. ಸಿಂಬಳ ಬೇಡ ಅಂತ ಹೇಳಿ ಬಿಸಾಡ್ತೀವಿ, ಸೊಳ್ಳೆ ಬರ್ತದೆ. ನಮ್ಗೆ ಬೇಡ ಅಂದ್ರೆ ಅದಕ್ಕೆ ಬೇಕಲ್ಲ. ಅದು ಬಂದು ಎಲ್ಲಿ ಕೂತು ತಿಂತದೆ? ಸಿಂಬಳದಲ್ಲೇ ಕೂತು ತಿಂತದೆ. ಸಿಂಬಳದ ಮೇಲೇನೆ ಕೂರ್ತದೆ, ಅದನ್ನು ನೆಕ್ತದೆ, ನೆಕ್ಕಿ ಹೊಟ್ಟೆ ತುಂಬಿಸ್ತದೆ. ಹೊಟ್ಟೆ ತುಂಬಿಸಿ ಇನ್ನು ಹೊಟ್ಟೆ ಗಟ್ಟಿ ಆಯಿತು ಅಂತೇಳಿ ಹೋಗಬೇಕು ಅಂತ ಆಸೆ ಪಟ್ಟಾಗ ಅದರ ಕಾಲು ಅದರಲ್ಲಿ ಅಂಟಿಕೊಳ್ಳುತ್ತೆ, ಅದರಲ್ಲಿ ಬಿದ್ದು ಸತ್ತು ಹೋಗುತ್ತೆ. ಎಂಥ ನಾಲೆಜ್, ಎಂಥ ಫಿಲಾಸಫಿ. ಯೂನಿವರ್ಸಿಟಿ ಇತ್ತ ಅವತ್ತು. ಆದರೆ ಸರ್ವಜ್ಞ ಹೇಳ್ತಾನೆ, ಸಿಂಬಳದಲ್ಲಿದ್ದ ಸೊಳ್ಳೆಯಂತೆ ಗಲೀಜಿನಲ್ಲಿರುವ ಗಲೀಜು ಮನುಷ್ಯ ಕುಡುಕ ಅಂತ ಹೇಳ್ತಾನೆ. ಎಡಿಕ್ಟ್ ಸಿಂಬಳದಲ್ಲಿರುವ ಸೊಳ್ಳೆಯಂತೆ, ಹಾವಿನ ಬಾಯಿಗೆ ತುತ್ತಾದ ಕಪ್ಪೆ ನೊಣಕ್ಕೆ ಆಸೆ ಪಟ್ಟಂತೆ. ನಾನು ಹೇಳಿದಲ್ಲ, ಹಾವಿದೆ, ಕೇರೆ ಹಾವು ಕಪ್ಪೆಯನ್ನು ಹಿಡಿದಿದೆ. ಎಲ್ಲಿಗೆ? ಮುಖಕ್ಕೆ ಅಲ್ಲ, ಹಿಂದೆ. ಕಪ್ಪೆ ಭಾವಿಸ್ತಾ ಉಂಟು ಎಲ್ಲೋ ಪೊದೆಯಲ್ಲಿ ಸಿಕ್ಕಿದ್ದೇನೆ, ಅದು ಹಿಡ್ದದ್ದು ಯಾವ್ದು ಅದಕ್ಕೆ ಗೊತ್ತಿಲ್ಲ. ತಿರುಗಿ ನೋಡ್ಲೇ ಇಲ್ಲ. ನಾವು ಕುಡಿತೀವಿ, ತಿರುಗಿ ನೋಡೋದೇ ಇಲ್ಲ ಏನಾಗ್ತದೆ ಅಂತ. ಇದು ಹಿಂದೆ ನೋಡಲೇ ಇಲ್ಲ, ಅದು ಹಾವು ಅಂತ ಗೊತ್ತಿಲ್ಲ. ಆದ್ರೆ ಕಪ್ಪೆ ಜೀವ ಇದೆ. ಯಾಕೆ? ಹಿಡಿದದ್ದು ಮಾತ್ರ ಅಲ್ವಾ, ಒಂದು ಬೈಟ್ ಮಾತ್ರ ಆದದ್ದು, ಎರಡನೇ ಬೈಟ್ಗೆ ಹೋಗ್ಲಿಲ್ಲ ಅದು. ಎರಡನೇ ಬೈಟಲ್ಲಿ ಗೊತ್ತಾಗ್ತಿತ್ತು ಅದು. ಒಂದು ಬೈಟಲ್ಲಿ, ಒಂದು ಪೆಗ್ಗಲ್ಲಿ ಗೊತ್ತಾಗುದಿಲ್ಲ.
ಎರಡನೇ ಪೆಗ್ಗಲ್ಲಿ ಗೊತ್ತಾಗ್ತದೆ. ಇಲ್ಲಿ ಎರಡು ಬೈಟ್ ಆಗ್ಲಿಲ್ಲ, ಮೂರನೇ ಬೈಟ್ ಆಗ್ಲಿಲ್ಲ, ನಾಲ್ಕನೇ ಬೈಟಲ್ಲಿ ಹೋಗ್ತದೆ. ಇಲ್ಲಿ ಕಪ್ಪೆ ಬದುಕಿದೆ, ಕಪ್ಪೆಯ ಬಾಯಿಯ ಮುಂದೆ ಒಂದು ಸೊಳ್ಳೆ ಇದೆ. ಆ ಕಪ್ಪೆಗೆ ಆಸೆ ಬರ್ತದೆ, ಇದು ಹಾವಿದು ಮರ್ತೋಗಿದೆ ಅದು. ಆ ಸೊಳ್ಳೆ ನೋಡಿ, ಯಾಕೆ ಹಾವಿನ ಬಾಯಿಗೆ ತುತ್ತಾದ ಕಪ್ಪೆ ನೊಣಕ್ಕೆ ಆಸೆ ಪಟ್ಟದ್ದು. ನೇಣು ಕಂಬಕ್ಕೆ ಏರುವ ಕಳ್ಳ ಹಾಲು ತುಪ್ಪವ ಬಯಸಿದಂತೆ. ನೇಣು ಕಂಬಕ್ಕೆ ಏರುವವ ಏನ್ ಬೇಕಪ್ಪ ನಿನ್ನ ಕೊನೆಯ ಆಸೆ? ನನಗೆ ಒಳ್ಳೆ ಭೂರಿ ಭೋಜನ ಕೊಡು ಅಂತ ಹೇಳ್ತಾನ ಅವ. ಹಾಲು ತುಪ್ಪವ ಬಯಸಿದಂತೆ. ಕೆಡುವ ಶರೀರವನ್ನು ನಂಬಿ, ಕೆಡುವ ಶರೀರವನ್ನು ನಂಬಿ ಸುಳ್ಳು ಮಾತನಾಡುತ್ತಾ ಹೊಟ್ಟೆ ಬಿರಿಯುವವನಿಗೆ, ಕುಡುಕನಿಗೆ ಕೂಡಲ ಸಂಗಮ ದೇವ ಮೆಚ್ಚುವುದಿಲ್ಲ. ದೇವರು ಮೆಚ್ಚದ ಕೆಲಸ ಮನುಷ್ಯ ಹೇಗೂ ಮೆಚ್ಚುವುದಿಲ್ವೇ, ದೇವರು ಮೆಚ್ಚುವುದು. ಯಾವ ಹೆಂಡತಿಗೂ ಕುಡುಕ ಗಂಡ ಬೇಕಾಗಿಲ್ಲ. ಯಾರಾದ್ರೂ ಕೈ ಎತ್ತಿ ನೋಡುವ, ಈ ಪ್ರಪಂಚದಲ್ಲಿ ಒಂದು ಹೆಣ್ಣು ಇರ್ಲಿಕ್ಕಿಲ್ಲ, ಇರ್ಬಹುದು, ಅವಳಿಗೂ ಅಭ್ಯಾಸ ಇರ್ಬೇಕಷ್ಟೆ. ಅಭ್ಯಾಸ ಇದ್ರೆ ಮಾತ್ರ ಚಾನ್ಸ್ ಇದೆ, ಇಲ್ಲದ್ರೆ ಚಾನ್ಸ್ ಇಲ್ಲ, ರೆಡಿ ಆಗ್ತದೆ ಖಂಡಿತ. ಮೊನ್ನೆ ಒಂದು ಕ್ಯಾಂಪಿಗೆ ಒಬ್ಬರನ್ನು ಅಡ್ಮಿಟ್ ಮಾಡಿದ್ರು ಅಲ್ಲ ಗಣೇಶ, ಅಡ್ಮಿಟ್ ಮಾಡುವಾಗ ಒಬ್ರು ಬಂದರು, ಮಹಿಳೆ ಬಂದರು, ಏ ನನ್ನ ಗಂಡ ನಾನು ಬಿಟ್ಬಿಡಿ, ಅವರು ಕುಡಿದ್ರೆ ನನಗೆ ನಷ್ಟ, ನಿಮಗೇನಿಲ್ಲ. ಕೊನೆಗೆ ನೋಡುವಾಗ ಇದೇ ಪಾರ್ಟಿ, ಅದು ಸಹ ಅವ್ರು ಒಂದಾದ್ರೆ ಇದು ಎರಡು. ಡೇಂಜರ್. ಬೇಲಿ ಎದ್ದು ಹೊಲ ಮೇದಂತೆ, ಬೇಲಿ ಹೇಳುವುದು ಹೊಸ ಹೊಲ ಮೇಯುವುದು, ಮತ್ತೆ ಅದು ಮತ್ತೆ ಮತ್ತೆ ಮಾತಾಡ್ಲಿಕ್ಕಿಲ್ಲ. ಎಂಥದ್ದಾಗ್ಬೋದು ಆ ಮನೆ ಗೊತ್ತಿಲ್ಲ. ಕೊನೆಗೆ ನಾವು ಇವರನ್ನು ಬಿಡಲಿಲ್ಲ, ಅವರು ಮೆಚೂರಾದರು, ಕುಡಿತ ಬಿಟ್ಟರು, ಹೋದ್ರು ಮನೆಗೆ. ಆನಂತರ ಏನಾಯ್ತು ಅಂತ ಇನ್ನು ಫಾಲೋ ಅಪ್ ಮಾಡಬೇಕಷ್ಟೆ. ನಾನು ಹೇಳ್ತಾ ಇರೋದಿಷ್ಟೇ, ನೀವು ಅರ್ಥ ಮಾಡಿಕೊಳ್ಬೇಕಾದದಿಷ್ಟೇ. ನಮ್ಮ ಶರೀರ ಎಂಬುದೊಂದು ಫ್ಯಾಕ್ಟ್ರಿ ಇದ್ದಾಗ, ಈ ಫ್ಯಾಕ್ಟ್ರಿ ಯಾವ ರಾ ಮೆಟೀರಿಯಲ್ ಈ ಬಾಯಿಯಿಂದ ಹಾಕ್ತೇವೆ ಆ ರೀತಿಯ ಪ್ರೊಡಕ್ಷನ್ ಬರ್ತದೆ. ಈ ರೋಡ್ ಸೈಡಲ್ಲಿ ಕಬ್ಬು ಇದೆಯಲ್ಲ, ಕಬ್ಬಿನ ಗಾಣ ಇದೆಯಲ್ಲ, ಆ ಕಬ್ಬಿನ ಗಾಣಕ್ಕೆ ಕಬ್ಬು ಕೊಟ್ಟರೆ ಏನ್ ಕೊಡ್ತಾರೆ? ಕಬ್ಬು ಕೊಡ್ತಾರೆ. ಏನ್ ಬರ್ತದೆ ಅದರಲ್ಲಿ? ಬೇರೆ ಜ್ಯೂಸ್ ಬರ್ತದ?
ಫುಡ್
ಮುಸುಂಬಿ ಜ್ಯೂಸ್ ಬರ್ತದ?
ಇಲ್ಲ.
ಕಬ್ಬಿನ ಜ್ಯೂಸ್ ಬರ್ತದೆ. ಕೈ ಕೊಟ್ಟರೆ ಅದು ಬೇಡ ಅಂತ ಹೇಳ್ತದ? ಇಲ್ಲ, ತಗೊಳ್ತದೆ, ರಕ್ತ ಬರ್ತದೆ. ನಮ್ಮ ಶರೀರವೂ ಹಾಗೆ. ಕ್ರಿಯೆಯಂತೆ ಪ್ರತಿಧ್ವನಿ, ದೃಷ್ಟಿಯಂತೆ ಸೃಷ್ಟಿ, ಧ್ವನಿಯಂತೆ ಪ್ರತಿಧ್ವನಿ, ಕ್ರಿಯೆಯಂತೆ ಪ್ರತಿಕ್ರಿಯೆ. ಹಾಗಾಗಿ ನಮ್ಮ ಬದುಕಿನಲ್ಲಿ ನಾವು ಏನು ಯೋಚಿಸ್ತೇವೆ ಹಾಗೆ ಪ್ರಪಂಚ. ನಾನು ತುಂಬ ಪುಸ್ತಕದಲ್ಲಿ ಓದಿದೆ ಈ ಎಡಿಕ್ಷನ್ಗೆ ಕಾರಣ ಏನು ಅಂತ. 1 ಗಂಟೆಗೆ ಬಿಡುದ 1:30ಗೆ? ನೀವು ಹೇಳುದು ಬೇಡ, ಕೇಳಿದ್ದೇನೆ ಮೊದಲೇ.
ಎಷ್ಟಾದರೂ ಆಯ್ತು ಸರ್.
ಒಂದು ಬೋರಾಗುತ್ತಾ, ಅಮಲಾಗುತ್ತಾ?
ಇಲ್ಲ ಇಲ್ಲ ಸರ್.
ಓಕೆ. ಒಂದು ಕಾರಣ ಹೆರಿಡಿಟ್ರಿ, ಒಂದು ಹೆರಿಡಿಟ್ರಿ ಅಂತ ಹೇಳಿದ್ದಾರೆ. ಎರಡನೇದು ಕ್ಯೂರಿಯಾಸಿಟಿ ಅಂತ ಹೇಳಿದ್ದಾರೆ, ಮೂರನೇದು ಅವೈಲಬಿಲಿಟಿ ಅಂತ ಹೇಳಿದ್ದಾರೆ, ನಾಲ್ಕನೇದು ಫ್ಯಾಷನ್ ಅಂತೆ, ಐದನೇದು ಮಾಸ್ ಮೀಡಿಯಾ. ಮಾಸ್ ಮೀಡಿಯಾ ಕೆಲವೊಮ್ಮೆ ಸಾಧ್ಯತೆ ಇದೆ. ನೋಡಿ, ಒಂದು ಅಡ್ವರ್ಟೈಸ್ಮೆಂಟ್ ಇತ್ತು ಕನ್ನಡದಲ್ಲಿ, ಎಲ್ಲ ಓಕೆ, ಕೂಲ್ ಡ್ರಿಂಕ್ಸ್ ಯಾಕೆ ಅಂತ. ಅಂದ್ರೆ ಬಿಯರ್ ಕುಡಿ ಅಂತ.
ಈ ಕ್ರಿಕೆಟ್ ನೋಡುವಾಗ ನೋಡಿ, ಇಡೀ ಸ್ಟೇಡಿಯಂ ಅಲ್ಲಿ ಬೋರ್ಡ್ ಕಿಂಗ್ ಫಿಶರ್ ಲಾ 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 ಲೇ ಅಂತ. ಎಷ್ಟು ವಿಚಿತ್ರ ನೋಡಿ, ಎಷ್ಟು ಖುಷಿ ಆಗ್ತದೆ ನೋಡಿ, ಎಷ್ಟು ಆಕರ್ಷಣೆ. ಮತ್ತೆ ನೋಡಿ ಬ್ರ್ಯಾಂಡ್ಗಳಲ್ಲಿ ಆಕರ್ಷಣೆ ನೋಡಿ, ಡೈರೆಕ್ಟರ್ಸ್ ಸ್ಪೆಷಲ್, ಯಾರಿಗೆ? ಡೈರೆಕ್ಟರ್ಗಳೆಲ್ಲ ಅದಕ್ಕೆ ಹೋಗುದು. ಟೀಚರ್ಸ್ ಬ್ರ್ಯಾಂಡ್, ಇವಾಗ ಟೀಚರ್ಸ್ ಎಲ್ಲ ಅಲ್ಲಿಗೆ ಟೀಚರ್ಸ್ ನೋಡಿ. ಡಿಪ್ಲೊಮೇಟ್ ಬ್ಲೆಂಡೆಡ್ ಸ್ಪ್ರೈಡ್, ಅದಕ್ಕೊಂದು ಹೆಸರು, ಎಂತ ಗೌರವ ಅದು, ಅದಕ್ಕೊಂದು ಹೆಸರು, ಅದರ ಹೆಸರುಗಳು ಹಾಗೆ. 8 PM, ಅದು ಮತ್ತೆ 8 AM ಆಗುದು ಗೊತ್ತೇ ಆಗುದಿಲ್ಲ. ತಗೊಳ್ಳುವಾಗ 8 PM. ಮೊದಲು ಕ್ವಾಂಟಿಟಿ, ಕ್ವಾಲಿಟಿ, ಮತ್ತೆ ಕ್ವಾಂಟಿಟಿ, ಮತ್ತೆ Gopal varnish, turpentine, phenyl, petrol, diesel, thinner, grease, nail polish ತುಂಬೋರು ನಾನು ನೋಡಿ. ನಂಬ್ತೀರಾ ನೀವು? ನೀವು ಸಹ ನೈಲ್ ಪಾಲಿಶ್ ಹಾಕಿ ತುಂಬಿಸ್ಬೇಡಿ, ಅದು ಎಡಿಕ್ಷನ್, ಮತ್ತೆ ಅದು ಅಭ್ಯಾಸಕ್ಕೆ ಹೋಗ್ತದೆ. ಅದರಲ್ಲೊಂದು ಕೆಮಿಕಲ್ ಇದೆ, ಇದರಲ್ಲೇ ಕೆಮಿಕಲ್ ಇದೆ. ಒಂದು ಹುಡುಗಿ ಅವಳ ಬಾಯಲ್ಲಿ ಒಂದು ಕಟ್ಸಿತ್ತು, ಎಕ್ಸ್ಟರ್ನಲ್ ಆಯಿಂಟ್ಮೆಂಟ್ ಅಯೋಡೆಕ್ಸ್ ಅನ್ನ ಅಲ್ಲಿ ಹಚ್ತಾ ಇತ್ತು ಪಾಪ. ದಿನನಿತ್ಯ ಹಚ್ಚಿ ಹಚ್ಚಿ ಸ್ವಲ್ಪ ಬಾಯಿಗೆ ಬಂದದನ್ನು ಬಿಸಾಡ್ತಿರ್ಲಿಲ್ಲ, ಮತ್ತೆ ನುಂಗುದು ಅಭ್ಯಾಸ ಆಯಿತು. ಮತ್ತೆ ಬ್ರೆಡ್ಗೆ ಜಾಮ್ ಹಾಕಿ ತಿಂತಿದ್ಲು. ದಿವಸಕ್ಕೆ ಒಂದೊಂದು ಎರಡೆರಡು ಬಾಟ್ಲು ಅಯೋಡೆಕ್ಸ್ ಅನ್ನು. ಅಮೃತಾಂಜನ ಹಲ್ಲಿಗೆ ತಿಕ್ಕೋರನ್ನು ನೋಡಿದ್ದೇನೆ, ಜಂಡು ಬಾಮ್ ಹಲ್ಲಿಗೆ ತಿಕ್ಕೋರನ್ನು ನೋಡಿದ್ದೇನೆ. ನಮ್ಮ ಕ್ಯಾಂಪಲ್ಲೇ ಒಬ್ಬ ಬಂದಿದ್ದ, ಸರ್ ನನಗೆ ತಲೆ ಸುತ್ತ ಸರ್, ನಿಲ್ಲಕ್ಕಾಗಲ್ಲ, ಯಾಕೆ ಇಲ್ಲಿ ಬೀಡಿ ಸಿಗರೇಟ್ ಎಲ್ಲ ಸ್ಟಾಪ್ ಮಾಡ್ತೀನಿ ನಾನು, ತಲೆ ಸುತ್ತ ಬೇಕು, ಜಂಡು ಬಾಮ್ ಕೊಟ್ಟೆ, ಅದೆಲ್ಲ ಕಡ್ದೋಯ್ತು. ನೋಡುವಾಗ ಇವನು CC ಕ್ಯಾಮ್ರಾದಲ್ಲಿ ತಿಕ್ತಾ ಇದ್ದಾನೆ ಬಾಯಿ. ಅರ್ಥ ಮಾಡ್ಕೊಳ್ಳಿ, deaddiction ಯಾವ ಹಂತಕ್ಕೆ ಹೋಗ್ತದೆ ಅಂತೇಳಿ. ಫಿನೈಲ್ ಕುಡಿದವರನ್ನು ನೋಡಿದ್ದೇನೆ ನಾನು. ಪತ್ರಕರ್ತರಿಗೆ ಅದು ಕಾಮನ್ ಕೇಸ್, ಯಾಕೆ ಅವರಿಗೆ ಅದು ನ್ಯೂಸ್ ಸಿಗುತ್ತೆ ನೋಡಿ. ನಾನು ವಿಚಿತ್ರ ಮತ್ತು ಸತ್ಯ, ಮದ್ಯಪಾನ ಮತ್ತು ಮಾದಕ ವಸ್ತುಗಳ ಚಟ ಆದವ ಸಾಯ್ಲಿಕ್ಕೆ ರೆಡಿ ಇರ್ತಾನೆ, ಬಿಡ್ಲಿಕ್ಕೆ ರೆಡಿ ಇರುವುದಿಲ್ಲ. ಈ ಸ್ಮೋಕರ್ಸ್ ಬಿಡುವ ಪರ್ಸೆಂಟೇಜ್ ಎಷ್ಟು ಗೊತ್ತಾ? Very very risk. Smoker ಬಿಡುವ ಪರ್ಸೆಂಟೇಜ್ 12% ಮಾತ್ರ ಸರ್. 100ರಲ್ಲಿ 12 ಜನ ಮಾತ್ರ ಬಿಡುವುದು. ಯಾಕೆ? ಅದು ಈಸಿಲಿ ಅವೈಲೇಬಲ್, ಬೇಗ ಎಡಿಕ್ಷನ್ ಆಗ್ತದೆ. ನಾನು ಆಗ ಹೇಳಿದ ಕ್ಯಾನ್ಸರ್ಗಳ ಒಟ್ಟಿಗೆ ಬಹಳ ಜನರಿಗೆ ಬಾಧಿಸುವುದು CVD, cardiovascular diseases, ಭಾರಿ ಡೇಂಜರಸ್. ನೋಡಿ, ನಿನ್ನೆ ಒಂದು ಮೆಸೇಜ್ ಬಂತು, ಶ್ವಾಸಕೋಶದ ಒಳಗೆ ಗೆಡ್ಡೆ ಬಂದಿದೆ, ಬೇರೆ ಯಾರ್ದೂ ಅಲ್ಲ, ನಮ್ಮ ಫ್ಯಾಮಿಲಿ ಒಳಗೆ. ಪಾಪ ಅವರು ಸ್ಮೋಕ್ ಮಾಡಿದ್ದನ್ನು ನಾನು ನೋಡಲೇ ಇಲ್ಲ. ಸಂಜೆ ಬೆಳಿಗ್ಗೆ ಸ್ವಲ್ಪ ಕೆಲಸ ಬಿಟ್ಟು ಮನೆಗೆ ಬರುವಾಗ ಬೆಳಗ್ಗೆದ್ದಾಗ ಒಂದೆರಡು ಮೂರು ನಾಲ್ಕು ಬೀಡಿ ಸಿಗರೇಟ್ ಎಳೀತಿದ್ರು ಅವರು. ನೋಡಿ, ಇವತ್ತು ಅವರ ಪರಿಸ್ಥಿತಿ ಗೆಡ್ಡೆ ಬಂದಿದೆ. ಕೋಟಿ ಕಟ್ಟಲೆ ಖರ್ಚು ಮಾಡಿದರು. ಬಯೋಪ್ಸಿಯಲ್ಲಿ ಗೊತ್ತಾಯಿತು, CT ಸ್ಕ್ಯಾನಲ್ಲಿ ಗೊತ್ತಾಯಿತು. ಈಗ ಅದು ಆಪರೇಷನ್ ಆಗಬೇಕು, ಇನ್ನು ಗುಣ ಆಗುವುದು ಕಷ್ಟ, ಯಾಕಂದರೆ ಸ್ಪ್ರೆಡ್ ಆಗಿದೆ.
ಮಿತ್ರರನ್ನು ಕೈ ಮುಗಿದು ಬೇಡ್ಕೊಳ್ತೇನೆ, ಮಾದಕ ವಸ್ತುಗಳ ಏನು ಸಂತೋಷ ಇದೆ, ನೆಮ್ಮದಿ ಇದೆ, ಅದು ಕ್ಷಣಿಕವಾಗಿರ್ತದೆ. ನಿಮ್ಮ ವಿದ್ಯಾರ್ಥಿ ಇದರ ಒಟ್ಟಿಗೆ ನೋಡಿ, ಇದೆಲ್ಲ ಕಾರಣ ಅಂದ್ರೆ ತುಂಬ ಇದೆ ನೋಡಿ. ಸೈಕಾಲಜಿಕಲ್ ಪ್ರಾಬ್ಲಮ್, ಭಯ, ಕೋಪ, ನಿರಾಶೆ, ಒಂಟಿತನ, friendship bond, false belief, migration, foreign culture, weather. ಕೊಡಗಿಗೆ ಯಾಕೆ ಬರುವುದು? Weather, functions, dinner, party, pub, club, recreation club, dinner, ಮತ್ತೆ ಎಂಥದ್ದು ನಮ್ಮ ಸೆಲೆಬ್ರೇಷನ್ಸ್ಗಳು. ಉದಾಹರಣೆಗೆ ನಮ್ಮ ಕಡೆ ಎಲ್ಲ ಭೂತದ ಕೋಲ ಅಂತ ಹೇಳ್ತಾರೆ, ಯಾಕಂದ್ರೆ ಅಲ್ಲಿಯೂ ಪ್ರಸಾದದ ರೂಪದಲ್ಲಿ ತಗೊಳ್ಳುವಂಥ ಕೆಲವು ವರ್ಗದ ಜನರಿದ್ದಾರೆ. ಇದೆಲ್ಲವೂ ಬಡತನ, ಅಪರಾಧಿ ಪ್ರಜ್ಞೆ, ಅಂಗವೈಕಲ್ಯ, ಶಾರೀರಿಕ ಮತ್ತು ಮಾನಸಿಕ ಕಾಯಿಲೆ, ನಿದ್ರೆ, ಹಸಿವು, ಧೈರ್ಯ, ದುಃಖ, ಕೋಪ, ಸಾಹಸ ಪ್ರವೃತ್ತಿ, ಟ್ರಿಪ್ಪು, ಟ್ರಕ್ಕಿಂಗ್. ನೋಡಿ, ಮೊನ್ನೆ ಸೀತಾ ನದಿಗೆ ಹೋದ್ರು ಮಕ್ಕಳು. ನನ್ನ ಒಬ್ಬಳು ಕಲೀಗಿದ್ದಾಳೆ, ಅವಳ ಮೊಬೈಲಲ್ಲಿ ಸ್ಟೇಟಸ್ ಇದೆ, ಅವಳ ಮಗಳದ್ದು. ಕೆಳಗೆ ಬರೆದಿದ್ದಾಳೆ "I miss you", ಕಣ್ಣೀರು ಹಾಕಿದ್ದಾಳೆ. ತುಂಬ ಪ್ರೀತಿ ಅವಳಿಗೆ ಮಗಳಂದ್ರೆ. ನಾನು ಕೇಳಿದೆ, ಏನಾಯಿತು ಅಂತ. ಮಾತಾಡ್ಲಿಕ್ಕೆ ಆಗಲಿಲ್ಲ ಅವಳು, ನನ್ನ ಮಗಳು ಸತ್ತೋದ್ಲು. 7 ಜನ ಮಕ್ಕಳು ಹೋದರು ಸೀತಾ ನದಿಗೆ. ಅದರಲ್ಲಿ ಅರ್ಧ ಜನ ಎಲ್ಲರೂ ಬಿಯರ್ ಕುಡಿದು ಹೋದರು. ದೊಡ್ಡದೇನು ಮಾಡಲಿಲ್ಲ ಅವರು, ಒಂದು ಗ್ಲಾಸ್ ಎರಡು ಗ್ಲಾಸ್ ಬಿಯರ್ ಕುಡಿದ್ರು. ಅರ್ಥ ಮಾಡಿಕೊಳ್ಳಿ, ಅದೇ ಅವರಿಗೆ ದೊಡ್ಡದಾಯಿತು, ಜೀವಕ್ಕೆ ಸಂಚಕಾರ ಆಯಿತು. ಒಂದು ಹುಡುಗಿ ಸತ್ತೋದ್ಲು, ಎಲ್ಲರೂ ಸತ್ತಾಗೆ ಅವರು. ಇವತ್ತು ಸಾಯುವವರೆಗೂ ಆ ಅಪರಾಧ, ಆ ಪ್ರಜ್ಞೆ ಅವರ ಮನಸ್ಸಲ್ಲಿರ್ತದೆ. ಅದಕ್ಕಾಗಿ ನಾನು ಹೇಳುವಂಥದ್ದು ಇಷ್ಟೇ. ಇಲ್ಲಿ ನಮ್ಮ ಮಂಗಳೂರು ಇದು ಎಂತ ಬೀಚ್ ಅದು,
ಪಣಂಬೂರು.
ಪಣಂಬೂರು ಬೀಚ್. ಪಣಂಬೂರು ಬೀಚಲ್ಲಿ ನನ್ನ ನೆರೆಕರೆಯ ಒಬ್ಬ ಡ್ಯಾನಿ ಅಂತ ಹುಡುಗ, ಒಂದು 12 ವರ್ಷ ಆಯಿತು, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದ. ಒಟ್ಟಿಗೆ ಹೋಗಿದ್ದಾರೆ ಸ್ಟೂಡೆಂಟ್ಸ್, ಒಟ್ಟಿಗೆ ಹೋಗಿದ್ದಾರೆ. ಹೋಗಿ ಅಲ್ಲೆಲ್ಲ ಎಂಜಾಯ್ ಮಾಡಿದ್ದಾರೆ, ಬಿಯರೆಲ್ಲ ಕುಡಿದಿದ್ದಾರೆ, ನದಿಗೆ ಸಮುದ್ರಕ್ಕೆ ಇಳಿದಿದ್ದಾರೆ, ಇಳಿಬೇಡಿ ಅಂತ ಹೇಳಿದ್ರು ಇಳಿದಿದ್ದಾರೆ. ಇಳಿದು ಬಿಟ್ಟು ಇವ ಕೊಚ್ಚಿ ಹೋದ. ಈ ಮಕ್ಕಳು ಏನ್ ಮಾಡ್ಬೇಕಿತ್ತು? ಅಲ್ಲಿಯ ಕೋಸ್ಟಲ್ ಗಾರ್ಡಿಗೆ ಹೇಳ್ಬೇಕಿತ್ತು, ಅಥವಾ ಅಲ್ಲಿಯ ಪೊಲೀಸ್ಗೆ ಹೇಳ್ಬೋದಿತ್ತು, ಕಾಲೇಜಿಗೆ ಹೇಳ್ಬೋದಿತ್ತು, ಅಥವಾ ಹುಡುಗನ ಮನೆಗೆ ಹೇಳ್ಬೋದಿತ್ತು. ಎಷ್ಟು ಅಂಜುಮುರುಕರಂದ್ರೆ ಯಾರಲ್ಲೂ ಹೇಳಿಲ್ಲ. ಇವನ ಬಟ್ಟೆಯನ್ನು ಅಲ್ಲಿ ಹೊಯ್ಗೆಯಲ್ಲಿ ಹುತ್ತು ಬಿಟ್ಟರು, ನೇರ ಮನೆಗೆ ಬಂದರು. 2 ವಾರ ಆಗುವಾಗ ಹುಡುಗ ಇಲ್ಲ. ಕೊನೆಗೆ ಅವನು ಮನೆಯಲ್ಲಿರುವಂಥ ಪೇಯಿಂಗ್ ಗೆಸ್ಟ್ ಮನೆಯವರು ಯಾರೊಟ್ಟಿಗೆ ಹೋಗಿದ್ದಾರೆ ಅಂತ ನೋಡುವಾಗ ಒಬ್ಬ ಹುಡುಗನ ಪರಿಚಯ ಸಿಕ್ಕಿತು. ನೋಡುವಾಗ ಕ್ಲಾಸ್ಮೇಟ್ಸ್ ಹೋಗಿದ್ದಾರೆ. ಅದೊಬ್ಬ ಕ್ಲಾಸ್ಮೇಟ್ಸ್ ಸತ್ತಿದ್ದಾನೆ ಎಂದು ಹೇಳುವಂಥ ಧೈರ್ಯ ಇಲ್ಲದವರು ಈ ಕೆಲಸಕ್ಕೆ ಯಾಕೆ ಕೈ ಹಾಕುವುದು, ಯಾಕೆ ಒಟ್ಟಿಗೆ ಹೋಗುದು?
ನಾನು ನಿರ್ಧಾರ ಮಾಡಿ ಇವತ್ತು ನೀವು ನಮ್ಮ ಬದುಕಿನಲ್ಲಿ ನಾವು ಹಾಳಾಗುವುದು ಸಹ ಸ್ನೇಹಿತರ ಒತ್ತಡಕ್ಕೆ, ಪಿಯರ್ ಪ್ರೆಷರಿಗೆ. ಒಬ್ಳು ಏನಾದರೂ ತೀರ್ಮಾನ ತಗೊಂಡ್ಲು ಅದೇ ನನಗೆ ಆಗಬೇಕು ಅಂತ ಹೇಳುವ ಹಠ. ಹೆಣ್ಮಕ್ಳಿಗೆ ಹಠ ಜಾಸ್ತಿ, ಗಂಡು ಮಕ್ಕಳಿಗೆ ಚಟ ಜಾಸ್ತಿ, ಎರಡರಲ್ಲೂ. ಅದಕ್ಕಾಗಿ ಇವತ್ತು ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನೀವು ಹೋಗ್ಬೇಕು. ಇದೆಲ್ಲ ಯಾವುದೂ ಕಾರಣವನ್ನು ನಾನು ಹೇಳ್ತಾ ಇಲ್ಲ. ನಾನು 34 ವರ್ಷದ ಈ deaddiction ಫೀಲ್ಡಲ್ಲಿ ಇದ್ದ ಕಾರಣಕ್ಕಾಗಿ ಒಂದೇ ಒಂದು ಕಾರಣ ಎಡಿಕ್ಷನ್ಗೆ, weak mind and weak personality, ದುರ್ಬಲ ಮನಸ್ಸು ಮತ್ತು ದುರ್ಬಲ ವ್ಯಕ್ತಿತ್ವ. ನೀವು ಸ್ಟ್ರಾಂಗ್ ಆದರೆ ನೀವು deaddiction ಮಾಡಲ್ಲ. ಅದಕ್ಕಾಗಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ವಿದ್ಯಾರ್ಥಿ ಜೀವನ ಎಂಬುದು ತುಂಬ ಒಳ್ಳೆಯ ಜೀವನ. ನಿಮ್ಮ ಬದುಕನ್ನು ಆಕರ್ಷಕವಾಗಿ ರೂಪಿಸುವ ಹಂತ ಇದೊಂದು ಪ್ರಧಾನವಾದ ಘಟ್ಟ. ಇದಕ್ಕೆ ಅಡ್ಡಿಪಡಿಸುವ ವಸ್ತುಗಳೇ ಮಾದಕ ವಸ್ತುಗಳು. ಮಾದಕ ವಸ್ತುಗಳಲ್ಲಿ 5 ವಿಧಾನ: stimulants, depressants, narcotics, hallucinogens and chemicals. ಇದೊಂದು ದೊಡ್ಡ ಲೋಕ. ಇದು ಚಾಕ್ಲೇಟ್ ರೂಪದಲ್ಲಿ ನಿಮಗೆ ಬರ್ಬೋದು, ಮಿಠಾಯಿ ರೂಪದಲ್ಲಿ ಬರ್ಬೋದು, ಜ್ಯೂಸ್ ರೂಪದಲ್ಲಿ ಸಿಗ್ಬೋದು. ಜಾಗ್ರತೆ ಮಾಡಬೇಕು. ಅಪರಿಚಿತರ ಸಹವಾಸದಲ್ಲಿ ಸಿಲುಕಬೇಡಿ. ಇಲ್ಲಿ ಕೇಳಿ ಒಂದು ಮಾತು ನಿಮ್ಗೆ ಹೇಳ್ತಾ ಇರುವುದು, ಪ್ರಚೋದನಕಾರಕ, ಉತ್ತೇಜನಕಾರಕ ಅಂತ ಹೇಳುವಂತಹ ವಿಷಯಗಳಲ್ಲಿ ನೀವು ಎರಡು ವಿಷಯಗಳನ್ನ ಮನಸ್ಸಲ್ಲಿ ಇಟ್ಕೊಳ್ಬೇಕು. That is a medical drugs and non medical drugs. ಇವತ್ತು ಅತಿ ಹೆಚ್ಚು ಮೆಡಿಕಲ್ ಡ್ರಗ್ಸ್ಗೆ ಎಡಿಕ್ಟ್ಗಳಾಗಿದ್ದಾರೆ. ಯಾಕೆ? ಬುದ್ಧಿವಂತರು ನಾವು. ಡಾಕ್ಟರ್ ಓದಿಸ್ತೇವೆ ಮಗಳನ್ನ, ಮಗನನ್ನು ಡಾಕ್ಟರ್ ಓದಿಸ್ತೇವೆ. ಊರಲ್ಲಿ ಡಾಕ್ಟರ್ ಇದ್ದಾರೆ, ಮೊದಲು ಇರಲಿಲ್ಲ. ಆದರೆ ಡಾಕ್ಟರ್ ಹತ್ರ ಹೋಗಿ ಒಂದು 10 ನಿಮಿಷ ಕೂತು ನಮ್ಮ ಪ್ರಾಬ್ಲಮ್ ಅವರಿಗೆ ಹೇಳಿ ನಾವು ಮದ್ದು ತಗೊಳ್ಳಲ್ಲ. ಮೆಡಿಕಲ್ಗೆ ಡೈರೆಕ್ಟ್ ಹೋಗಿ ಗೂಗಲಲ್ಲಿ ಹುಡುಕಿ ಮದ್ದು ತಗೊಳ್ತೇವೆ. ನೋಡಿ, ಮೆಡಿಕಲ್ ಡ್ರಗ್ಸ್ ತಗೊಂಡು ಅತಿ ಹೆಚ್ಚು ಜನ ಎಡಿಕ್ಟ್ಗಳಾಗಿದ್ದಾರೆ. ನನ್ನ ಮೊನ್ನೆಯ ಕ್ಯಾಂಪಲ್ಲಿ ಒಬ್ಬ ಬಂದಿದ್ದ, ಒಂದು ಗುಳಿಗೆ, ನಾನು ಯಾವುದು ಅಂತ ಹೇಳಲ್ಲ, ಯಾಕಂದ್ರೆ ಇವರು ಬರೆದ್ರೆ ಇದು ಹಾಳಾಗ್ಬೋದು ಕೆಲಸ. 20 ಮಾತ್ರೆ ತಗೊಳ್ತಾನೆ ದಿವಸಕ್ಕೆ, ಪೇಯ್ನ್ ಕಿಲ್ಲರ್. ಅದು ತಗೊಳ್ಳದಿದ್ರೆ ಬೆವರ್ತಾನೆ, ಸೂಸೈಡಲ್ ಥಾಟ್ಸ್ ಬರ್ತದೆ. ಲಿಂಕ್ಟಸ್ ಕೊಡೈನ್ ಎನ್ನುವಂಥ ಕಾಫ್ ಸಿರಪ್, ಬೆನೆಡ್ರಿಲ್ ಇರುವಂಥ ಕಾಫ್ ಸಿರಪ್, ಕೊಡೆಕ್ಸ್ ಅದೇ ಕೊರೆಕ್ಸ್ ಎನ್ನುವಂಥ ಏನು ಕಾಫ್ ಸಿರಪ್ ಎಡಿಕ್ಟ್ ಆಗಿ ನಮ್ಮ ಕ್ಯಾಂಪಸ್ಗೆ ಬಂದವರಿದ್ದಾರೆ. ವೈಟ್ನರನ್ನು ಕಾಟನಿಗೆ ಹಾಕಿ ಇನ್ನೇಲ್ ಮಾಡಿ ಕೋಮಾ ಸ್ಟೇಜಿಗೆ ಹೋಗಿ ಸತ್ತ ಹುಡುಗನ ಶವ ನೋಡಿ ಇವತ್ತು ನಾನು ಆ ಸ್ಥಿತಿಯನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ.
ಪೆಟ್ರೋಲು, ಡೀಸೆಲ್, ತಿನ್ನರ್ ನಾನು ಆಗ ಹೇಳಿದೆ, ಇದೆಲ್ಲ ಸೊಲ್ಯೂಷನ್ಸ್ಗಳು. ನೋಡಿ, ಯಾವುದೂ ಇದು ಸಿಗದೇ ಇದ್ದಾಗ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಡೀಸೆಲ್, ಪೆಟ್ರೋಲು, ವಾರ್ನಿಷ್, ಸೀಮೆ ಎಣ್ಣೆ, thinner, grease, nail polish, hair remover, dry cleaning, ಗೋಂದಂಟುಗಳು, ಕಚೇರಿ ಬಳಕೆಯ ವಸ್ತುಗಳಾದ ವೈಟ್ನರು, ಮಾರ್ಕರ್ ಶಾಯಿ, electronic head cleaner, Feviglue, ink remover, ಮನೆ ಬಳಕೆಯ ವಸ್ತುಗಳಾದಂಥ paint, hair spray, deodorant spray, phenyl, ವೈದ್ಯಕೀಯ ವಸ್ತುಗಳಾದಂಥ ether, chloroform, halothane, nitrous oxide, butyl oxide, ರಾಸಾಯನಿಕಗಳಾದಂಥ cyclohexyl nitrate, amyl nitrate, butyl nitrate, ಪೀಸನಿಲ್ಲ, puncture gum, ಗುಳಿಗೆಗಳಾದಂಥ ಝೀಟ್, ನೋವಿನ ಮಾತ್ರೆಗಳು, ಅಯೋಡೆಕ್ಸ್ ಮುಲಾಮು, ಕೆಮ್ಮಿನ ಸಿರಪ್ಗಳನ್ನು ಬಳಕೆ ಮಾಡ್ತಾರೆ. ಹಾಗಾದರೆ ಮೆಡಿಕಲ್ ಡ್ರಗ್ಸು ವಿತ್ ಪ್ರಿಸ್ಕ್ರಿಪ್ಷನ್ ತಗೊಳ್ಳಿ, ವಿದೌಟ್ ಪ್ರಿಸ್ಕ್ರಿಪ್ಷನ್ ತಗೊಳ್ಳಿ. ಹೆಣ್ಮಕ್ಳಿಗೆ ಬರುವ ಸಮಸ್ಯೆ ಏನಿದೆ, ಅಮ್ಮನ ಮಾತ್ರೆ, ಅಮ್ಮನ ಸಿರಪ್ ಅಲ್ಲ, ನಿಮ್ಮ ಸಿರಪ್ ಬೇರೆ, ಅಮ್ಮನ ಮಾತ್ರೆ ಬೇರೆ. ಈಗ ಕಾಲು, ಕೈ, ಮೈ ಎಲ್ಲದಕ್ಕೂ ಡಾಕ್ಟರ್ಸ್ ಇದ್ದಾರೆ. ದಯಮಾಡಿ ಹೇಳ್ತೇನೆ, ನಮ್ಮ ಫಿಸಿಕಲ್ ಸ್ಟ್ರಕ್ಚರು ಅದು ಒಂದೇ ಕುಟುಂಬದಲ್ಲಿ ಹುಟ್ಟಿದ್ರು ನಮಗೆ ತಾಯಿಗೆ ಮತ್ತು ಮಗಳಿಗೆ ಆಗುವುದಿಲ್ಲ. ಅದಕ್ಕಾಗಿ ನೀವೆಲ್ಲ ಇನ್ನು ಮುಂದಕ್ಕೆ ಮೆಡಿಕಲ್ ಡ್ರಗ್ಸ್ ತಗೊಳ್ಳುವಾಗಲೂ ಜಾಗೃತ ಆಗಬೇಕು. ಪ್ರತ್ಯೇಕವಾಗಿ ಪೇಯ್ನ್ ಕಿಲ್ಲರ್ಸ್ ತಗೊಳ್ಳುವಾಗ, ಪ್ರತ್ಯೇಕವಾಗಿ ಶೀತ, ನೆಗಡಿ, ಕೆಮ್ಮಿನ ಔಷಧಿಗಳನ್ನು ತಗೊಳ್ಳುವಾಗ, ಪ್ರತ್ಯೇಕವಾಗಿ ನೋವಿನ ಮಾತ್ರೆಗಳನ್ನು ತಗೊಳ್ಳುವಾಗ ಜಾಗೃತೆ ಮಾಡಿಕೊಳ್ಳಬೇಕು. ಹಬ್ಬ ಅಂದರೆ ಕಾಲ್ಪೋಲ್ ಅಥವಾ ಯಾವುದು ನಿಮ್ಮ ಡೋಲೋದಂತಹ ಜ್ವರದ ಮಾತ್ರೆಗಳು, ಗ್ಯಾಸ್ಟ್ರೈಟಿಸ್ ಮಾತ್ರೆಗಳನ್ನು ತಗೊಳ್ಬಹುದು, ಬಿಟ್ಟರೆ ಉಳಿದಂತೆ ಯಾವುದು. ಫಸ್ಟ್ ಆಫ್ ಆಲ್ ನಾನು ಹೇಳ್ತೇನೆ, ನಾನು ವಿದೇಶಕ್ಕೆ ಹೋಗಿದ್ದೇನೆ. ವಿದೇಶಕ್ಕೆ ಹೋದಾಗ ನಮ್ಮ ಬ್ಯಾಗ್ಗಳನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡುವಾಗ ಅಲ್ಲಿರುವಂಥ ಮಾತ್ರೆಗಳನ್ನು ನೋಡ್ತಾರೆ. ಭಾರತದಲ್ಲಿರುವಂಥ ಮೆಡಿಕಲ್ ಇರುವಂಥ 20% ಮೆಡಿಸಿನ್ ಫಾರಿನಲ್ಲಿ ಬ್ಯಾನ್ಡ್. ಇಲ್ಲಿ ಉಳಿಸಿದ್ದಾರೆ, ಯಾಕೆ ಗೊತ್ತಿಲ್ಲ. 20ರಿಂದ 30% ಬ್ಯಾನ್ಡ್. ಅಂಥ ಮಾತ್ರೆಗಳು ಮೊದಲಾಗಿಯೇ ವಿಷ. ಮತ್ತೆ ನೀವು ಹೋಗಿ ನೀವೇ ಡಾಕ್ಟರ್ ಆಗಿ, ಸೆಲ್ಫ್ ಡಾಕ್ಟರ್ ಆಗಿ ತಗೊಳ್ಳೋದು ಬಹಳ ಡೇಂಜರ್. ಅದಕ್ಕಾಗಿ ಮೆಡಿಕಲ್ ಡ್ರಗ್ಸ್ನ ಬಗ್ಗೆ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ. ಇನ್ನು ಮುಂದಕ್ಕೆ ಕ್ಷುಲ್ಲಕ ಕಾರಣ ಕ್ಷಣಿಕ ತೀರ್ಮಾನ ತಗೊಳ್ಬೇಡಿ. ಬದುಕಿನಲ್ಲಿ ಇಂಥ ತಪ್ಪುಗಳನ್ನು ಮಾಡಿದರೆ ವಾಪಸ್ ಬರ್ಲಿಕ್ಕೆ ಆಗುವುದಿಲ್ಲ. ಆಲ್ಕೋಹಾಲ್ ಆದವ 40% ರಿಕವರಿ ಮಾಡಬಹುದು ಕಷ್ಟದಲ್ಲಿ, ಸ್ಮೋಕ್ ಎಡಿಕ್ಟ್ ಆದವ 12% ರಿಕವರಿ ಮಾಡಬಹುದು ಕಷ್ಟದಲ್ಲಿ, ಮತ್ತು ಡ್ರಗ್ ಎಡಿಕ್ಟ್ ತಗೊಂಡವ, ಗಾಂಜಾದಂತಹ ಡ್ರಗ್ಸ್ ತಗೊಂಡವ 5% ರಿಕವರಿ ರೇಟ್ ಇಲ್ಲ, 5% ಇಲ್ಲ. ಹಾಗಾಗಿ ಮಕ್ಕಳಲ್ಲಿ ಒಂದು ಭ್ರಮೆ ಇದೆ, ಗಾಂಜಾ ಮತ್ತಿತರ ವಸ್ತುಗಳು ಏನಿದೆ ಅದನ್ನು ಸೇವನೆ ಮಾಡಿದರೆ ನನಗೆ ಹೆಚ್ಚಿನ ಜ್ಞಾನ ಬರುತ್ತೆ, ನಾನು ಶಿವನನ್ನು ಒಲಿಯಬಹುದು, ಅಥವಾ ಶಿವನ ಹತ್ರ ಹೋಗ್ಲಿಕ್ಕೆ ಸುಲಭ ಅಷ್ಟೇ.
ಅವನು ಮತ್ತೆ ಸಿಗುದಿಲ್ಲ ಗ್ಯಾರಂಟಿ, ಮತ್ತೆ ಸಿಗುದು ಬೇರೆಯವರು. ಅದಕ್ಕಾಗಿ ಪ್ರೀತಿಯ ಬಂಧುಗಳೇ, ಶಿಕ್ಷಣ ಅಂತ ಹೇಳಿದ್ರೆ ಅದು ಮನಸ್ಸಿನಲ್ಲಿ ವಿಷಯಗಳನ್ನ ಕುರುಪಿಸುವುದಲ್ಲ, ನಿಮ್ಮ ಹೃದಯದಲ್ಲಿ ಜಾಗೃತಿಯನ್ನು ಮೂಡಿಸುವುದು. ಅದು ವಿಶ್ವವಿದ್ಯಾನಿಲಯದ ಕೆಲಸ. ಇವತ್ತು ಈ ಶಿಕ್ಷಣದ ಮೂಲಕ ನಿಮಗೆ ಒಂದು ಜಾಗೃತಿಯನ್ನು ಮೂಡಿಸುವ ಕೆಲಸವನ್ನು ಅವರು ಮಾಡಿದ್ದಾರೆ. ವಿದ್ಯಾಭ್ಯಾಸ ಅಂದ್ರೆ ಕೇವಲ ಪುಸ್ತಕದಲ್ಲಿ ಓದುವಂಥದ್ದಲ್ಲ, ನಮ್ಮ ಹೃದಯದಲ್ಲಿ ಜಾಗೃತಿ ಬರಬೇಕಂತ ಹೇಳುವ ಮಾತಿದೆ. ಈ ಬದುಕು ಇರುವುದು ಸುಖ ಪಡೆಯುವುದಕ್ಕಾಗಿ. ಸುಖ ಎಲ್ಲಿದೆ? ನನ್ನ ಮನೆಯಲ್ಲಿದೆ, ನನ್ನ ಪುಸ್ತಕದಲ್ಲಿದೆ, ನನ್ನ ಜಮೀನಿನಲ್ಲಿದೆ, ನನ್ನ ಕಾಲೇಜಲ್ಲಿದೆ, ನನ್ನ ಲೆಕ್ಚರರ್ಸ್ ಇದೆ, ನನ್ನ ಕೈಯಲ್ಲಿದೆ, ನನ್ನ ತೋಟದಲ್ಲಿದೆ. ನನ್ನಲ್ಲಿ ಸುಖ ಇದೆ, ಇನ್ನೊಬ್ಬರ ಕೈಯಲ್ಲಿಲ್ಲ, ಇನ್ನೊಂದು ಹುಡುಗಿಯಲ್ಲಿಲ್ಲ, ಇನ್ನೊಂದು ಹುಡುಗನಲ್ಲಿಲ್ಲ, ವೈನ್ ಶಾಪಲ್ಲಿಲ್ಲ, ಸ್ಮೋಕಲ್ಲಿಲ್ಲ. ನೋಡಿ, ಸುಖ ನನ್ನ ಮನೆಯಲ್ಲಿದೆ. ಎಲ್ಲರೂ ಈ ಜೀವನ ಇರುವುದು ಸುಖ ಪಡೆಯುವುದಕ್ಕಾಗಿ. Life is very short, make it very sweet. ನಾನೀಗ ಮೊನ್ನೆ ಬೆಳೆದವ, ಈಗ 53 ವರ್ಷ ಆಯಿತು, ಇನ್ನು ಮಣ್ಣಿಗೆ ಹತ್ತಿರ ಆಗಿದ್ದೇನೆ. ಜೀವನದಲ್ಲಿ 210 ಮಾತ್ರೆ ತಿಂತೇನೆ, ನೀವು ಒಂದು ಮಾತ್ರೆ ತಿನ್ನಲ್ಲ. ನನ್ನ ಬದುಕಲ್ಲಿ ನಾನು ಕೆಲವರ ತಪ್ಪುಗಳನ್ನು ಮಾಡಿದ ಕಾರಣಕ್ಕಾಗಿ ಕೆಲವು ನನ್ನ ವಿಷಯಗಳನ್ನು ನಿಮ್ಗೆ ಹೇಳಿಬಿಟ್ಟಿದ್ದೇನೆ. ಹಾಗಾಗಿ ಇನ್ನೊಬ್ಬರ ಅನುಭವ ಮತ್ತೊಬ್ಬನಿಗೆ ಪಾಠ ಆಗಬೇಕು. ಒಬ್ಬ ಕುಡಿದು ರಸ್ತೆಯಲ್ಲಿ ಬಿದ್ದರೆ ಅದು ನಮಗೆ ಪಾಠ ಆಗಬೇಕು, ಅದು ನಗು ಅಲ್ಲ. ಯಾಕೆ ಪಾಠ? ಕುಡಿದ್ರೆ ರಸ್ತೆಯಲ್ಲಿ ಬೀಳ್ತಾರಂತ. ನಾನು ಆಗಲೇ ಹೇಳಿದ್ದೇನೆ, ನಿಮ್ಮ ಬದುಕಿನಲ್ಲಿ ಇದೊಂದು ಪಾಠ ಆಗಲಿ, ಜೀವನ ಪರ್ಯಂತ ಇದನ್ನ ಮನಸ್ಸಿನಲ್ಲಿಟ್ಟುಕೊಂಡು ಬದುಕು ರೂಪಿಸಿ ಅಂತ ಹೇಳ್ತಾ, ತುಂಬ ವಿಷಯ ಇದೆ, ನಾನು ಹೇಳಲಿಕ್ಕೆ ಹೋದ್ರೆ ಅದು ಸಮಯ ದಾಟ್ತದೆ. ಹಾಗಾಗಿ ಧೂಮಪಾನದ ಬಗ್ಗೆ ಹೇಳುವುದಿದ್ರೆ, ಧೂಮಪಾನ ಮಾಡುವ 20ರಿಂದ 40 ಜನರಲ್ಲಿ ಹೃದಯ ಸಂಬಂಧಿ ರೋಗ ಬರುತ್ತೆ ಅಂತೇಳಿ ಅದು ಪ್ರೂವ್ ಆಗಿದೆ. ನೆಕ್ಸ್ಟ್, ಭಾರತ.